ಸರ್, ನೀವು ಅಹಂಕಾರದ ಬಗ್ಗೆ ಮಾತಾಡ್ತೀರಿ. ಆದ್ರೆ ಅಹಂಕಾರದ ನಿಜವಾದ ಅರ್ಥ ಏನು ಅಂತ ನನಗೆ ಸರಿಯಾಗಿ ಅರ್ಥವಾಗ್ತಿಲ್ಲ.
ಅಹಂಕಾರ ಅಂದ್ರೆ ಬೇರೇನೂ ಅಲ್ಲ, ನಿಮ್ಮ ಬಗ್ಗೆ ನೀವೇ ಒಂದು ಕಲ್ಪನೆ ಮಾಡಿಕೊಳ್ಳೋದು. ನಾನು ಹೀಗೆ ಹಾಗೆ ಅಂತ ಅಂದುಕೊಳ್ಳೋದು. ಹೀಗಾದ್ರೆ ನಾನು ಹಂಗೆ ಆಗ್ಬಿಡ್ತೀನಿ, ಹಿಂಗೆ ಆಗ್ಬಿಡ್ತೀನಿ ಅಂತೆಲ್ಲ ಕಲ್ಪನೆ ಮಾಡೋದು. ಆದ್ರೆ ಆ ಯೋಚನೆಗಳನ್ನ ಯಾವತ್ತೂ ಟೆಸ್ಟ್ ಮಾಡದೇ ಇರೋದು. ಇದನ್ನೇ ಅಹಂಕಾರ ಅಂತ ಕರೆಯೋದು. ಸರಿನಾ? ನಾನು ಏನಾದ್ರೂ ಟಾಪ್ ಬಂದ್ಬಿಟ್ರೆ ಎಲ್ಲರೂ ನನ್ನನ್ನ ಒಳ್ಳೆ ಹುಡುಗ ಅಂತಾರೆ ಅಂತ ನೀವು ಅಂದುಕೊಳ್ತೀರಿ. ಇಲ್ಲಿ ನಾನು ಅನ್ನೋದು ಸೇರಿಕೊಂಡಿದೆ ಅಲ್ವಾ? ನಾನು ಟಾಪ್ ಬಂದ್ರೆ ಇಲ್ಲಿ ನಾನು ಅನ್ನೋದು ಇನ್ಕ್ಲೂಡ್ ಆಗಿದೆ. ಸರಿ, ಹಾಗೆ ಅಂದುಕೊಂಡ್ರಿ, ತೊಂದರೆ ಇಲ್ಲ. ಆದ್ರೆ ಆ ಅಂದುಕೊಂಡಿರೋ ವಿಷಯ ನಿಜಾನ ಅಂತ ನೀವು ಕ್ರಾಸ್ testing ಮಾಡೋದೇ ಇಲ್ಲ. ಇದನ್ನೇ ಅಹಂಕಾರ ಅನ್ನೋದು. ಗೊತ್ತಾಯ್ತಾ? ಅದಕ್ಕೆ ನಾನು ಹೇಳೋದು, ನಿಮ್ಮ ಬಗ್ಗೆ ನೀವು ಏನೇ ಅಂದುಕೊಂಡ್ರು ಅದನ್ನ ಸ್ವಲ್ಪ ಟೆಸ್ಟ್ ಮಾಡಿ ನೋಡಿ. ಬೇರೆಯವರ ಜೊತೆಗೂ ಸ್ವಲ್ಪ ಮಾತಾಡಿ ಚರ್ಚೆ ಮಾಡಿ. ಆ ವಿಷಯದ ಮೇಲೆ ಒಂದು ಸಣ್ಣ experiment ಕೂಡ ಮಾಡಿ ನೋಡಬಹುದು. ನೀವು ಈ ರೀತಿ ಪರೀಕ್ಷೆ ಮಾಡಲಿಲ್ಲ ಅಂದ್ರೆ ಅದು ಅಹಂಕಾರ ಆಗಿಬಿಡುತ್ತೆ. ಇದು ತುಂಬಾ ಡೇಂಜರಸ್ ವಿಷಯ. ಸರಿ ತಾನೆ?